ಹಾಯ್ ಸ್ನೇಹಿತರೆ, ಮೂವತ್ತೈದನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಯಾವ್ದು ಹೇಳಿಕೊಡ್ಲಿ ಹೇಳು?
ಒಬ್ಬನು ಊಟದಲ್ಲಿ ಎಂಬ ಕಗ್ಗ ಹೇಳಿಕೊಡು.
ಹ್ಮ್ ಒಬ್ಬನು
ಒಬ್ಬನು ಉಣುವ
ಉಣುವ ಊಟದಲ್ಲಿ
ಊಟದಲ್ಲಿ
ಸುಖವಿಲ್ಲ
ಸುಖವಿಲ್ಲ ಸೊಗವಿಲ್ಲ.
ಸೊಗವಿಲ್ಲ ಇಬ್ಬರಾಗುವೆನೆಂದನಂತೆ
ಇಬ್ಬರಾಗುವೆ ಎಂದನಂತೆ
ಪರಬೊಮ್ಮ
ಪರಬೊಮ್ಮಂ
ಹೆಬ್ಬೊಂಟಿತನದೊಳಗೆ
ಹೆಬ್ಬೊಂಟಿತನದೊಳಗೆ
ಅದೇನೆಂದು ಬದುಕುವೆಯೋ
ಅದೇನೆಂದು ಬದುಕುವೆಯೋ
ತಬ್ಬಿಕೊಳ್ಳೋ ವಿಶ್ವವನು
ತಬ್ಬಿಕೊಳ್ಳೋ ವಿಶ್ವವನ್ನು ಮಂಕುತಿಮ್ಮ.
ಮಂಕುತಿಮ್ಮ. ಇನ್ನೊಂದು ಬಾರಿ.
ಹಾ.
ಒಬ್ಬನುಣು ಊಟದಲ್ಲಿ ಸುಖವಿಲ್ಲ ಸೊಗವಿಲ್ಲ.
ಒಬ್ಬನು ಊಟದಲ್ಲಿ ಸುಖವಿಲ್ಲ ಸೊಗವಿಲ್ಲ.
ಇಬ್ಬರಾಗುವೆನೆಂದನಂತೆ ಪರಬೊಮ್ಮಂ
ಇಬ್ಬರಾಗುವೆ ಎಂದನಂತೆ ಪರಬೊಮ್ಮಂ.
ಹೆಬ್ಬೊಂಟಿತನದೊಳಗದೇನೆಂದು ಬದುಕುವೆಯೋ
ಹೆಬ್ಬೊಂಟಿತನದೊಳಗದೇನೆಂದು ಬದುಕುವೆಯೋ
ತಬ್ಬಿಕೊಳ್ಳೋ ವಿಶ್ವವನು ಮಂಕುತಿಮ್ಮ.
ತಬ್ಬಿಕೊಳ್ಳೋ ವಿಶ್ವವನ್ನು ಮಂಕುತಿಮ್ಮ.
ಈಗ ರಾಗದಲ್ಲಿ ಹೇಳೋಣ.
ಹಾ ಸರಿ.
ಒಬ್ಬನುಣು ಊಟದಲ್ಲಿ ಸುಖವಿಲ್ಲ ಸೊಗವಿಲ್ಲ.
ಒಬ್ಬನುಣು ಊಟದಲ್ಲಿ ಸುಖವಿಲ್ಲ ಸೊಗವಿಲ್ಲ.
ಇಬ್ಬರಾಗುವೆನೆಂದನಂತೆ ಪರಬೊಮ್ಮಂ.
ಇಬ್ಬರಾಗುವೆ ಎಂದನಂತೆ ಪರಬೊಮ್ಮಂ.
ಹೆಬ್ಬೊಂಟಿತನದೊಳಗದೇನೆಂದು ಬದುಕುವೆಯೋ
ಹೆಬ್ಬೊಂಟಿತನದೊಳಗದೇನೆಂದು ಬದುಕುವೆಯೋ
ತಬ್ಬಿಕೊಳ್ಳೋ ವಿಶ್ವವನು ಮಂಕುತಿಮ್ಮ ಮಂಕುತಿಮ್ಮ.
ತಬ್ಬಿಕೊಳ್ಳೋ ವಿಶ್ವವನು ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ರು ಕೂಡ ಒಟ್ಟಿಗೆ ಹೇಳೋಣ.
ಹಾ ಸರಿ.
ಹ್ಮ್. ಒಬ್ಬನುಣು ಊಟದಲ್ಲಿ ಸುಖವಿಲ್ಲ ಸೊಗವಿಲ್ಲ. ಇಬ್ಬರಾಗುವೆನೆಂದನಂತೆ ಪರಬೊಮ್ಮಂ. ಹೆಬ್ಬೊಂಟಿತನದೊಳಗದೇನೆಂದು ಬದುಕುವೆಯೋ ತಬ್ಬಿಕೊಳ್ಳೋ ವಿಶ್ವವನು ಮಂಕುತಿಮ್ಮ ಮಂಕುತಿಮ್ಮ.
ಧನ್ಯವಾದಗಳು.
ವಂದನೆಗಳು.